ಹಲೋ ಗೆಳೆಯರೆ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಸರಳ ಸುಂದರ ಕನ್ನಡ ಭಾಷಣ ನೋಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಭಾಷಣ ಇಷ್ಟವಾಗಿದ್ದರೆ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನು ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ.
ಈ ಸಭೆಯಲ್ಲಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇಂದು ಡಿಸೆಂಬರ್ ಒಂದು, ವಿಶ್ವ ಏಡ್ಸ್ ದಿನಾಚರಣೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಪ್ರತಿ ವರ್ಷ ಈ ದಿನವನ್ನು ಜಗತ್ತಿನಾದ್ಯಂತ ಆಚರಿಸಲಾಗುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನಾಚರಣೆಯನ್ನು ಪ್ರಾರಂಭಿಸಿತು. ಇದರ ಉದ್ದೇಶ ಎಚ್ I V AIDS ರೋಗದ ಬಗ್ಗೆ ಜಾಗೃತಿ ಮೂಡಿಸುವುದು, ತಪ್ಪು ಕಲ್ಪನೆಗಳನ್ನು ದೂರ ಮಾಡುವುದಲ್ಲದೆ ರೋಗಿಗಳಿಗೆ ಸಮಾಜದಲ್ಲಿ ಗೌರವ ದೊರಕುವಂತೆ ಮಾಡುವುದಾಗಿದೆ. ಏಡ್ಸ್ ಎಂದರೆ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್. ಇದು ಎಚ್ ಐ ವಿ ವೈರಸ್ನಿಂದ ಉಂಟಾಗುವ ರೋಗ. ಎಚ್ ಐ ವಿ ನಮ್ಮ ದೇಹದ ರಕ್ಷಣಾತ್ಮಕ ವ್ಯವಸ್ಥೆಯಾದ ರೋಗ ನಿರೋಧಕ ಶಕ್ತಿಯನ್ನು ನಿಧಾನವಾಗಿ ಕುಗ್ಗಿಸುತ್ತದೆ. ರೋಗ ನಿರೋಧಕ ಶಕ್ತಿ ಕುಂದಿದಾಗ ಸಾಮಾನ್ಯ ಸೋಂಕುಗಳೇ ತೀವ್ರವಾಗಿ ತೊಂದರೆ ಕೊಡಲು ಆರಂಭಿಸುತ್ತವೆ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಪರೀಕ್ಷೆ, ಚಿಕಿತ್ಸೆ ಮತ್ತು ಜಾಗೃತಿ ಬಹಳ ಮುಖ್ಯ. ಎಚ್ ಐ ವಿ ಹೇಗೆ ಹರಡುತ್ತದೆ? ಸೋಂಕಿತ ರಕ್ತದ ಮೂಲಕ, ಸುರಕ್ಷಿತವಲ್ಲದ ಸೂಜಿಗಳು, ಉಪಕರಣಗಳನ್ನು ಹಂಚಿಕೊಳ್ಳುವ ಮೂಲಕ, ತಾಯಿ ಮಗುವಿಗೆ ಗರ್ಭಾವಸ್ಥೆಯಲ್ಲಿ ಅಥವಾ ಪ್ರಸವದ ಸಂದರ್ಭದಲ್ಲಿ ಹರಡುತ್ತದೆ. ಎಚ್ ಐ ವಿ ಇರುವವರ ಸ್ಪರ್ಶ, ತಿಂಡಿ ಹಂಚಿಕೊಳ್ಳುವುದು, ಕೈ ಕುಲುಕುವುದು ಅಥವಾ ಒಟ್ಟಿಗೆ ಕುಳಿತುಕೊಳ್ಳುವುದರ ಮೂಲಕ ಹರಡುವುದಿಲ್ಲ ಎಂಬುದು ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಇಂದು ನಾವು ವಿದ್ಯಾರ್ಥಿಗಳಾಗಿ ಮಾಡಬೇಕಾದ್ದೇನು? ಎಚ್ ಐ ವಿ ಏಡ್ಸ್ ಕುರಿತು ಸರಿಯಾದ ಮಾಹಿತಿ ಪಡೆದುಕೊಳ್ಳುವುದು, ತಪ್ಪು ನಂಬಿಕೆಗಳನ್ನು ನಿವಾರಿಸುವುದು, ರೋಗಿಗಳನ್ನು ಅಪಮಾನ ಮಾಡದೆ ಗೌರವದಿಂದ ನಡೆಸಿಕೊಳ್ಳುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸುವುದು, ಜಾಗೃತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು. ಈ ವಿಶ್ವ ಏಡ್ಸ್ ದಿನದ ಪ್ರಮುಖ ಸಂದೇಶ ಎಂಡ್ ಸ್ಟಿಗ್ಮಾ, ಸ್ಪ್ರೆಡ್ Awareness, ಅಂದ್ರೆ ಕಲಂಕವನ್ನು ಮುಗಿಸಿ ಜಾಗೃತಿಯನ್ನು ಹರಡೋಣ. ಎಚ್ ಐ ವಿ ಇರುವವರು ನಮ್ಮಂತೆ ಸಾಮಾನ್ಯರು. ಅವರಿಗೆ ಪ್ರೀತಿ, ಬೆಂಬಲ, ಧೈರ್ಯ ನೀಡುವುದು ನಮ್ಮ ಮಾನವೀಯ ಕರ್ತವ್ಯ. ಕೊನೆಯಲ್ಲಿ ನಾವು ಎಲ್ಲರೂ ಏಡ್ಸ್ ರಹಿತ ಸಮಾಜವನ್ನು ನಿರ್ಮಿಸಲು ಶಪಥ ಮಾಡೋಣ. ಜಾಗೃತಿಯನ್ನು ತಿಳಿಯೋಣ, ತಿಳಿಸೋಣ, ಹಂಚಿಕೊಳ್ಳೋಣ, ಆರೋಗ್ಯಕರ ಭಾರತ ನಿರ್ಮಿಸೋಣ.
ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. Thank you.
ಹಾಗಾದ್ರೆ ಈ ಒಂದು ಭಾಷಣ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.